ದೇಶ ಪತ್ರಿಕಾಗೋಷ್ಠಿಯ ವಿಚಾರ ಏನಪ್ಪ ಅಂತಂದ್ರೆ ಈ ಹನಗನಹಳ್ಳಿ ಆರೋಪಿ ಸುಮಾರು ಎಪ್ಪತ್ತು ಕೋಟಿ ರೂಪಾಯಿ ಬ್ರಿಡ್ಜನ್ನು ನಿರ್ಮಾಣ ಆಗ್ಯದ ನಾಳೆ ಹದಿನೇಳನೇ ತಾರೀಕಿಗೆ ಹನ್ನೊಂದು ಗಂಟೆಗೆ ಆ ಬ್ರಿಡ್ಜಿನ ಓಪನಿಂಗ್ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡಿ ಇಟ್ಕೊಂಡಿದ್ದೆವು ನಮ್ಮ ಫಿಲ್ ಇಷ್ಟೇ ಸುತ್ತಮುತ್ತಲಿನ ಹಳ್ಳಿಯಲ್ಲಿರ್ತಕ್ಕಂಥ ಜನರು ನಾಳೆ ನಾಳಿನ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಬೇಕು ಅಂಥೇಳಿ ನಾವು ಅಲ್ಲ ಎಲ್ಲ ಜನರಿಗೂ ಆ ಸುತ್ತಮುತ್ತ ಹಳ್ಳಿಯಿಂದ ಹಳ್ಳಿಗೆ ಬರ ಬರ್ತಕ್ಕಂಥ ಜನರಿಗೆ ನಾವು ವಿನಂತಿ ಮಾಡ್ಕೊತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ ತಮ್ಮೆಲ್ಲರಿಗೂ ಗೊತ್ತಿದೆ ಬಿಜಾಪುರ ಊರಿಗೆ ಬಿಜಾಪುರ ಊರಾಗಿದ್ದವ್ರಿಗೆ ಬಿಜಾಪುರ ಇರೋರಿಗೆ ಎಷ್ಟು ತೊಂದರೆಗಳಿದ್ದು ಇಲ್ಲಿ ನೋಡ್ರಿ ಬಿಜಾಪುರ ಊರಿಗೆ ಮೂರು ಕಡೆ ಗೇಟ್ಗಳಿದ್ದು ಮ್ಯಾನ್ಯಲ್ ಗೇಟ್ ಅಲ್ಲಿ ಆರೋಬಿ ಆಗಬೇಕು ಹೇಳಿ ಬಹಳ ಪ್ರಯತ್ನ ಹಿಂದಿನಿಂದ ನಡ್ಕೋದು ಬಿತ್ತು ಅದು ಆಗಿದ್ದಿಲ್ಲ ನಾನು ಕೂಡ ಬಿಜಾಪುರ ಬಂದ ಮೇಲೆ ಎರಡು ಮೂರು ಸಲ ಕೇಳಿದೆ ಒಂದೊಂದು ಕೇಳಿದೆ ಅದು ಆಗಿದ್ದಿಲ್ಲ ನಾನು ಎರಡು ಈ ಈ ಪಾರ್ಲಿಮೆಂಟದೇ ಅದಕ್ಕಿಂತ ಮುಂಚಿದ ಪಾರ್ಲಿಮೆಂಟಿಗೆ ಇದ್ದಾಗ ನಾನೇ ಸ್ವತಃ ರೈಲ್ವೆ ಮಂತ್ರಿಗಳಿಗೆ ಬರೆದು ಬಿಜಾಪುರದಾಗ ಮೂರು ಕಡೆ ಟ್ರೈನ್ಗಳು ಹೈದು ಹೋಗ್ತವೆ ಸುಮಾರು ಒಂದೊಂದು ಕಿಲೋಮೀಟರ್ ಕಿಲೋಮೀಟರ್ಗಲೇ ಗಾಡಿ ಸಿಟಿಯಾಗ ನಿಂದಿರ್ತವೆ ಭಾಳ ತೊಂದರೆ ಆಗ್ಯದ ನಾನು ಹಿಂದೆ ಇಂದು ರಿಕ್ವೆಸ್ಟ್ ಮಾಡಿ ಆಗಿರಲಿಲ್ಲ ಈ ಸಲ ಆಗಬೇಕು ಅಂತ ಹೇಳಿ ಒತ್ತಾಯ ಮಾಡಿದಾಗ ಮೂರು ಬ್ರಿಡ್ಜ್ಗಳನ್ನು ಒಂದು ನಿಮ್ಮ ಹನುಮಾನ ವಜ್ರ ಹನುಮಾನ ಎರಡನೇ ಬ್ರಿಡ್ಜು ಇಲ್ಲಿ ಇಬ್ರಾಹಿಂಪುರ ಮೂರನೇ ಬ್ರಿಡ್ಜ್ ಅಲಿಯಾಬಾದ್ ಈ ಮೂರು ಬ್ರಿಡ್ಜ್ಗಳನ್ನು ಒಂದೇ ಬಜೆಟ್ನಲ್ಲಿ ಮಂಜೂರಾತಿ ಮಾಡಿ ಮೋದಿ ಅವರ ಸರ್ಕಾರ ಮಂಜೂರಾತಿ ಮಾಡಿಕೊಡ್ತು ಅಂತಕ್ಕಂಥ ಮಾತ ಹೇಳೋದ್ರ ಜೊತೆಗೆ ಅವತ್ತೇನೆ ಈ ಮ ಸವನಹಳ್ಳಿ ಬ್ರಿಡ್ಜು ಕೂಡ ಸುಮಾರು ಎಪ್ಪತ್ತು ಕೋಟಿ ರೂಪಾಯಿ ಅಂದಾಜಿನ ಬ್ರಿಡ್ಜವನ್ನು ಮಂಜೂರಾತಿ ಮಾಡುವುದು ಆದರೆ ಮದ್ದ ಸ್ವಲ್ಪ ಭಾಳ ತಡ ಆಯಿತು ಹಿಂದೆ ಏನಾಗಿತ್ತ ಬರೀ ಟೂ ಲೇನ್ ಬ್ರಿಡ್ಜ್ ಅಂತ ಹೇಳಿ ಅವರು ಮಾ ಮಾಡ್ತೇವಂತ ಹೇಳಿದ್ರು ಆದರೆ ನಾನು ಅದನ್ನು ಮಾಡಿಸ್ಬಿಡ್ಲಿಲ್ಲ ಕಾರಣ ಏನು ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಇದು ಹುಬ್ಬಳ್ಳಿ ಮತ್ತು ಬಿಜಾಪುರ ಇದು ಫೋರ್ ಲೇನ್ ಆತದ ಮತ್ತು ಈಗ ಬರೀ ಎರಡೇ ಲೇನ್ ಮಾಡಿಟ್ರೆ ಇದು ಪ್ರಾಬ್ಲಮ್ ಆಗ್ತದೆ ಅಂತ ನಿಲ್ಲಿಸಿ ಪುನಃ ಸರ್ಕಾರದಿಂದ ರಟೈಕ ಬೆನ್ನು ಹತ್ತಿ ಅದನ್ನು ಪುನಃ ಫೋರ್ ಲೇನ್ ಮಾಡಿಸ್ತಕ್ಕಂಥ ಪ್ರಯಾಸ ಮಾಡಿದ ಮೇಲೆ ಇವತ್ತು ಆ ಫ್ರಿಡ್ಜ್ ಮಂಜೂರಾಗಿ ಪೂರ್ತಿ ಎಪ್ಪತ್ತು ಕೋಟಿ ರೂಪಾಯಿ ಫ್ರಿಡ್ಜನ್ನು ನಾಳೆ ಹದಿನೇಳನೇ ತಾರೀಕಿಗೆ ನಾವು ಎರಡೂ ಅದನ್ನು ಇನಾಗ್ರೇಷನ್ ಮಾಡಬೇಕು ಅಂಥೇಳಿ ನಾವು ತೀರ್ಮಾನ ಮಾಡಿದ್ದೆವು ಅದಕ್ಕೆ ಜನ ಜನರಿಗೂ ಕೂಡ ನಾನು ಅಪೀಲ್ ಮಾಡ್ಕೊತೀನಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ಬಿಜಾಪುರಗೆ ಬರ್ತಕ್ಕಂಥ ನೋಡಿ ಅದು ಈಗ ಮೂರು ರೈಲ್ವೆ ಬ್ರಿಡ್ಜ್ ಸವನಹಳ್ಳಿ ಈಗ ಮತ್ತೆ ಒಂದು ಗಣೇಶ್ ನಗರ ಅಂತಪ್ಪ ಗಣೇಶ್ ನಗರಿಗೂ ಕೂಡ ಒಂದು ಆರೋಬಿ ಮಂಜೂರಾಗ್ಯದ ಹೈವೇ ಮೇಲೆ ಅಂದ್ರೆ ಈಗ ಮನಗುಳ್ಳಿ ಮನಗುಳ್ಳಿ ರೋಡಿಗೆ ಅದನ್ನು ಕೂಡ ಮಂಜೂರಾಗ್ಯದ ಅದಕ್ಕೆ ಸುಮಾರು ಅಂದಾಜು ವೆಚ್ಚ ಅದಕ್ಕೆ ಅರವತ್ತು ಅರವತ್ತೆಂಟು ಕೋಟಿ ರೂಪಾಯಿ ಇರಬೇಕು ಅಂತ ಹೇಳಿ ನನಗೆ ಅನ್ನಿಸ್ತದ ಅದನ್ನು ಕೂಡ ಈಗ ಹದಿನೇಳನೇ ತಾರೀಕಿಗೆ ಇದನ್ನು ಪೂಜೆ ಮಾಡಿ ಈ ಒಂದು ಇಪ್ಪತ್ತು ಇಪ್ಪತ್ತೈದರ ಒಳಗಾಗಿ ಆ ಬ್ರಿಡ್ಜ್ಗೂ ಕೂಡ ಏನು ಫೌಂಡೇಶನ್ ಹಾಕಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡಿ ಪಕ್ಷದ ಕಾರ್ಯಕರ್ತರು ನಾವೆಲ್ಲರೂ ಕೂಡಿ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಇದೆಲ್ಲವೂ ಪಡಿಗೆ ಯಾವ್ದು ಅಪ್ಪ ಅಂತಂದರೆ ನಾನು ನಾನು ನರೇಂದ್ರ ಮೋದಿಯವರು ನಿಜವಾಗಿ ನಾನು ಅಭಿನಂದನೆ ಹೇಳ್ತೀನಿ ನನ್ನ ಬಿಜಾಪುರ ಜಿಲ್ಲೆ ಜನರಿಗೆ ಏನೇನು ಬೇಕಾಗಿತ್ತು ತಾವೆಲ್ಲನೂ ಮಾಡಿಕೊಟ್ಟಿರಿ ಅಂತಕ್ಕಂಥ ಮಾತು ನಾನು ಭಾಳ ಸಲ ಭಿಯಾಗಿ ಹೇಳೀನಿ ಈಗೂ ಕೂಡ ಹೇಳ್ತೀನಿ ಅವರ ಒಂದು ಪ್ರಯಾಸದಿಂದ ಈ ಎಲ್ಲ ಕೆಲಸಗಳನ್ನು ಆಗ್ಯಾವ ಈಗ ತಾವೇ ನೋಡಿದ್ದೀರಿ ಬಿಜಾಪುರ ಬಿಜಾಪುರಿಗೆ ಅಷ್ಟು ಐದಾರು ನ್ಯಾಷನಲ್ ಹೈವೇಗಳು ಬಂದು ಎಲ್ಲಕ್ಕಿಂತ ಆಶ್ಚರ್ಯ ಅಂದರೆ ನಾನು ಊರಿಗೆ ಒಂದು ನನ್ನ ಮುಂದೆ ಮುಂದೊಂದು ನ್ಯಾಷನಲ್ ಹೈವೇ ಆಗಿದೆ ಅದು ಒಟ್ಟು ಸುಮಾರು ಐದು ಆರು ನ್ಯಾಷನಲ್ ಹೈವೇಗಳು ಬಿಜಾಪುರಿಗೆ ಬಂದು ಅದೆಷ್ಟು ಅಲ್ಲದೆ ನನಗೆ ಸಮಾಧಾನ ಆಗಿಲ್ಲ ಈ ಏಳು ನ್ಯಾಷನಲ್ ಹೈವೇ ಬಂದಿರೋದ್ರಿಂದ ಬಿಜಾಪುರ್ನಲ್ಲಿ ಟ್ರಾಫಿಕ್ ಹೆಚ್ಚಾಗಿಬಿಟ್ಟು ಹೈದೇ ಆಗ್ತಾ ಇಲ್ಲ ಅದಕ್ಕೆ ಪುನಃ ಅದನ್ನೆಲ್ಲ ಯೋಚನೆ ಮಾಡಿ ಸುಮಾರು ನಲ್ವತ್ತೇಳು ಕಿಲೋಮೀಟ್ರ್ ಉದ್ದದ ಒಂದು ಎಪ್ಪತ್ತು ಏಳ್ನೂರ ಐವತ್ತು ಕೋಟಿ ರೂಪಾಯಿಯ ಹಣ ಬೇಕು ಅಂತ ಹೇಳಿ ನಾನು ಹೇಳಿದ್ದ ಯಾರಿಗೆ ನಮ್ಮ ಗಡ್ಕರಿ ಸಾಹೇಬ್ರಿಗೆ ಅದಕ್ಕೆ ಮಂಜೂರಾತಿಯನ್ನು ಕೊಡ್ತಕ್ಕಂಥ ಪ್ರಯಾಸ ಮಾಡ್ಯಾರ ಈಗ ಅದು ಪ್ರಿಲಿಮಿನರಿ ಎಸ್ಟಿಮೇಟ್ ಮಾಡ್ತಾರಲ್ಲ ಅದಕ್ಕೇನು ಅದು ಎಸ್ಟಿಮೇಟ್ ಅಲ್ಲ ಪ್ರಿಲಿಮರಿ ಎಸ್ಟಿಮೇಟ್ ಮಾಡ್ತಾರೆ ಅಂದಾಜ ಮಾಡ್ಲಿಕ್ಕೆ ಗೌರ್ಮೆಂಟ್ ಆರ್ಡರ್ ಅದನ್ನ ಟೆಂಡರ್ ಟೆಂಡರ್ ಮಾಡ್ಲಿಕ್ಕೆ ಮಂತ್ರಿಗಳು ಆರ್ಡರ್ ಮಾಡ್ಯಾರ ಅದನ್ನ ಇವತ್ತು ನಾಳೆ ಟೆಂಡರ್ ಕರೆದು ಅದ್ರ ಪ್ರಕ್ರಿಯೆ ಪ್ರಾರಂಭ ಆಗ್ತದ ಅಂತಕ್ಕಂಥ ಮಾತವನ್ನ

ಬಿಜಾಪುರ ಟು ಅಹಮದಾಬಾದ್ ಯಾವ್ದಾದ್ರು ಗುಲ್ಬುರ್ಗ ಗುಲ್ಬುರ್ಗ ಅಲ್ಲ ಹುಮನಾಬಾದ್ ಅದನ್ನು ಫೋರ್ ಲೇನ್ ಆಯಿತು ಹುಮನಾಬಾದು ಫೋರ್ ಲೇನ್ ಅದನ್ನು ಟೂರ್ ಟೆಂಡರ್ ಆಗ್ತಾ ಇದಕ್ಕೆ ಡಿ ಪಿ ಆರ್ಗೆ ಇದನ್ನು ಡಿ ಪಿ ಆರ್ಗೆ ಈಗ ಟೆಂಡರ್ ಆಗ್ತಾಯಿದೆ ಹುಬ್ಬಳ್ಳಿ ಬಿಜಾಪುರ ಅದನ್ನು ಫೋರ್ ವೇ ನೋಡಿರಿ ಎಂಥ ದೈವ ನಮ್ಮದು ನಮ್ದು ಯಾವ್ದು ರೀ ಹುಬ್ಬಳ್ಳಿ ಬಿಜಾಪುರ ಅದು ಪ್ರಾರಂಭ ಆಗಿದೆ ರೀ ಡಿ ಪಿ ಆರ್ ಮಾಡ್ಯಾರ ಮಾಡಿ ಕಳಿಸ್ಬೇಕಲ್ರಿ ಅದು ಅದನ್ನೂ ಎಲ್ಲ ಮುಗಿದ್ ಅದ ರೀ ಸಹ ನೋಡ್ರಿ ಇವೆಲ್ಲನು ಬಹುಶಃ ನನಗೆ ನನಗನ್ನಿಸ್ತದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಷ್ಟೊಂದು ಹಣ ಬರಲಿಲ್ಲ ಯಾರಿಗೂ ನೋಡ್ರಿ ಲೆಕ್ಕನೇ ಇಲ್ಲ ಎಷ್ಟು ಆರು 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 ನ್ಯಾಷನಲ್ ಹೈವೇ ಆ ಊರಿಗೆ ಅದಾವ ಬೆಂಗಳೂರು ಅಂದುಬಿಟ್ರೆ ಬಹುಶಃ ಇಡೀ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥದ್ದು ಬಿಜಾಪುರ್ ನಂಬರ್ ಒಂದು ಅಂತೇಳಿ ಅನಿಸ್ತದೆ ಯಾಕಂದ್ರೆ ಅಷ್ಟೊಂದು ಹಣ ಯಾರಿಗೂ ಕೊಟ್ಟಿಲ್ಲ ಮತ್ತು ಅಷ್ಟೊಂದು ರೋಡುಗಳು ನ್ಯಾಷನಲ್ ಹೈವೇ ಎಲ್ಲಿನೂ ಆಗಿಲ್ಲ ಯಾವ ಜಿಲ್ಲೆನಲ್ಲಿ ನಮ್ಮ ಬಹುಶಃ ಬಿಜಾಪುರ ಫಸ್ಟು ಅಂತೇಳಿ ನೋಡಿರಿ ಎಷ್ಟು ಹೈವೇಗಳು ನೋಡಿರಿ ರತ್ನಿ ರೋಡ್ರಿ ಅಂಥ ಅಂತ ಬಂಗಾರ ಅಂತ ರೋಡ ಈಗ ಇದು ನಮ್ಮ ತರಗ ಮ್ಯಾಲಿಂದ ಅದು ಬಂಗಾರ ಅಂತ ರೋಡ ಮಹಾರಾಷ್ಟ್ರ ಸಲ್ಲಾಪುರದಂತೂ ಗೊತ್ತೇ ಅದ ಈಗ ಹುಬ್ಬಳ್ಳಿ ಧಾರವಾಡ ಆಗೋದು ಹುಮನಾಬಾದ್ ಆಗೋದು ಇವೆಲ್ಲ ಸುಮ್ಮನೆ ಆಗ್ತವೆ ರೀ ಮತ್ತು ಅವರು ಉಳಿತಿದವರು ಯಾಕಾಗಿಲ್ಲಪ್ಪಾ ನಾನು ಈ ಸಾರ್ವಜನಿಕರ ಕೆಲಸದ ಜೊತೆ ನಾನು ಚಪ್ಪಲಿ ಹರಿವುತನ ತಿಳ್ಕೊಡ್ತೀನಿ ಬೆಂಗಳೂರು ಡೆಲ್ಲಿನಲ್ಲಿ ಯಾವ ಮಂತ್ರಿಗೂ ಬಿಡೋದೇ ಯಾವ ಸೆಕ್ರೆಟರಿಗೆ ಬಿಡೋದಿಲ್ಲ ಬರೀ ಮಂತ್ರಿಗೆ ಹೇಳಿ ಅಷ್ಟೇ ಬಿಡೋದಿಲ್ಲ ಸೆಕ್ರೆಟರಿಗೂ ಫಾಲೋಅಪ್ ಮಾಡ್ತೀನಿ ಬಿಡೋದಿಲ್ಲ ನಾನು ಆದರೆ ಇವೆಲ್ಲ ನಾವು ಅಡ್ಡ ಅನ್ನೋ ಕಾರಣಕ್ಕೆ ಇಷ್ಟೊಂದು ದೊಡ್ಡ ಪ್ರಮಾಣದ ಹಣ ನರೇಂದ್ರ ಮೋದಿಯವರು ನಿಜವಾಗಿ ನಾ ಅವ್ರಿಗೆ ಅಭಿನಂದಿಸ್ತೀನಿ ಭಾಳ ನಾವು ಯಾವುದು ಪತ್ರ ಬರೋದು ನಾನು ಬೇಕು ಅಂತ ಕೇಳೀನಿ ಯಾವುದೂ ಇಲ್ಲ ಅಂದಿಲ್ಲ ಎಲ್ಲನೂ ಕೂಡ ಮಾಡ್ಯಾರ ಇವತ್ತು ಇನ್ನೊಂದು ನಿಮ್ಗೆ ಸಂತೋಷ ಸುದ್ದಿ ಸಿಂದಗಿ ಮತ್ತು ಇಂಡಿಗಿ ಕೆನಾಲ್ದು ಭಾಳ ಪ್ರಾಬ್ಲಮ್ ಇವಾಗ ಅವದು ಕರ್ನಾಟಕ ಪೇಪರಲ್ಲಿ ಬಂದ ಯಾವ ವಿಜಯ ಕರ್ನಾಟಕ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಬಂದದ ಆ ಕೆನಾಲ್ಗಳು ರಿಪೇರಿ ಆಗಬೇಕು ಅಂತ ಬರ್ದಿರಿ ಆದರೆ ಇದಕ್ಕಿಂತ ಮುಂಚೆನೇ ನಾನು ಇದನ್ನು ವ್ಯವಸ್ಥೆ ಮಾಡೀನಿ ಸುಮಾರು ಇಂಡಿ ಮತ್ತು ಸಿಂದ ಎಲ್ಲ ರೀ ಅದು ಏನೇ ಮಾಡಲಿಂಗ್ ಮಾಡಲಿಕ್ಕೆ ಸುಮಾರು ಎರಡು ಸಾವಿರದ ಐದುನೂರು ಕೋಟಿ ರೊಕ್ಕ ನನಗೆ ಬೇಕು ಅಂತ ಹೇಳಿ ಕೇಳಿದ್ದ ಅವ್ರು ಅವಾಗ ಚೇಷ್ಟೆ ಮಾಡೋದು ಇದು ರಾಜ್ಯ ಸರ್ಕಾರದ ರೀ ರಮೇಶ್ ಅವರು ಅಂತ ಹೇಳಿದ್ರು ಅದು ನನಗೆ ಗೊತ್ತಿಲ್ಲ ನನ್ನ ಕ್ಷೇತ್ರದಾಗ ಕೆಲಸ ಆಗಬೇಕು ಅಂದಾಗ ಈಗ ಸಿ ಡಬ್ಲ್ಯೂ ಸಿ ಮೀಟಿಂಗ್ ಕರೆದಾರೆ ಇದು ಒಂದಕ್ಕೆ ಯಾವ್ದಕ್ಕ ಇಂಡಿ ಕೆನಾಲ್ ಸಲುವಾಗನೇ ಒಂದಕ್ಕೇ ಸಿ ಡಬ್ಲ್ಯೂ ಡಿ ಮೀಟಿಂಗ್ ಇಪ್ಪತ್ತನೇ ತಾರೀಕು ಡೆಲ್ಲಿನಲ್ಲಿ ಕರೆದಾರೆ ಮೋಸ್ಟ್ಲಿ ನಾನು ಆಫೀಸರ್ಗು ಅವ್ನಿಗೆ ಹೇಳಿನಿ ಅವ್ರಿಗೆ ಕಳಿಸಿನಿ ಮೋಸ್ಟ್ಲಿ ಅದರಲ್ಲಿ ಕ್ಲಿಯರ್ ಆಗ್ಬೋದು ಅಂತೇಳಿ ನನಗೆ ಅನ್ನಿಸ್ತಾ ಇದೆ ದೊಡ್ಡ ದೊಡ್ಡ ಕೆಲಸ ಮಾಡಿರಂತ ಬಹಳ ಹೆಮ್ಮೆ ಅದ ಏನೇ ಸಮಸ್ಯೆ ಇಲ್ಲ ಅದ್ರ ಒಂದ್ ಸಣ್ಣ ಕೆಲಸ ತಾವು ಎಂ ಪಿ ದಿನಂದೂ ಆಗಿಲ್ಲ ಜನರಿಗೆ ಇನ್ನೂ ಬಹಳ ಸಮಸ್ಯೆ ಇದೆ ಈ ಇಬ್ರಾಂಪುರ್ ವಜ್ರಾಮನ್ ಅವರ ಅಂಡರ್ ಪಾಸ್ ಅರ್ಧ ಅರ್ಧ ತಾಸ ನೋಡಿ ಇಬ್ರಾಂಪುರ್ ಅಂಡರ್ ಪಾಸ್ ಆಗ್ಬೇಕು ಅಂತ ಹೇಳಿ ಬಹಳ ದಿವಸದಿಂದ ನನಗೂ ಹೇಳಾರ ನಿಮಗೂ ಹೇಳಾರ ಜನಾನೂ ಹೇಳ ಒಂದು ಸಮಸ್ಯೆ ಏನಿತ್ತು ಅಂದ್ರ ಪ್ರೈವೇಟ್ನವರು ಅಲ್ಲಿ ಅದನ್ ರೋಡನ್ನ ಎನ್ಕ್ರೋಚ್ಮೆಂಟ್ ಮಾಡಿದ್ರು ಆ ಎನ್ಕ್ರೋಚ್ಮೆಂಟ್ ಮಾಡೋದು ಅದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಪುನಃ ಅದನ್ನು ಪ್ಲ್ಯಾನ್ ಮಾಡಿ ಎಲ್ಲಾನು ಈಗ ಜಿ ಎಮ್ ಆಫೀಸಲ್ಲಿ ಪೆಂಡಿಂಗ್ ಇದೆ ನಾನು ಮೂರು ದಿವ್ಸ ಹಿಂದೆ ಫೋನ್ ಮಾಡಿ ಮಾತಾಡೀನಿ ಆಮೇಲೆ ಇಲ್ಲಿ ಅದನ್ನು ಎಲ್ಲ ರೆಡಿ ಮಾಡಿ ಕಳಿಸೀನಿ ಮೋಸ್ಟ್ಲಿ ಒಂದು ತಿಂಗಳೊಳಗೆ ಅಪ್ರೂವಲ್ ಆಗ್ತದ ಹಂಡ್ರೆಡ್ ಪರ್ಸೆಂಟ್ ಅದನ್ನು ಮಾಡಿಕೊಡ್ತೀನಿ ಹಂಡ್ರೆಡ್ ಪರ್ಸೆಂಟ್ ಆತದಲ್ಲ ಪ್ರಾರಂಭ ಓಪನಿಂಗ್ ನಾವು ನೀವೇ ಹೋಗಿ ಮಾಡೋಣ ಎಷ್ಟು ಅರ್ಧ ಅರ್ಧ ತಾಸ ಆದ್ರೆ ಇಲ್ಲಿ ದರಿದ್ರ ತನ ಏನ್ ಮಾಡುದು ಮೊದಲ ಆಗ ಹೋತಿ ತವಾಗೆ ಈಗ ಕಿತ್ಬಿ ಏನ್ ಮಾಡುದ್ರೆ ಈಗ ಈ ರೋಡ್ ಈಗ ಹಿಂಗ್ ಬಂದದಲ್ಲ ಈಗ ಇವ್ರೇನು ಮ್ಯಾಲ ಹೈದು ಅಲ್ಲಿ ಇದು ಅದು ಈಗ ಮ್ಯಾನುಯಲ್ ಇದು ಐತಲ್ಲ ಗೇಟ ಅದ್ರ ಮ್ಯಾಲ ಹೈದು ಒಂದು ಬ್ರಿಡ್ಜ್ ಮಾಡುದಂತ ಇದು ಮಾಡೋದು ತೊಂದರೆ ಮಾಡುದು ನಡುವ ಅದ ಸಿಟ್ಟು ಬಂದು ಬೈದು ಏನೇನು ಮಾಡಿದ್ಮೇಲೆ ಈಗ ಇದಕ್ಕೆ ಇದಕ್ಕೆ ಒಪ್ಕೊಂಡಾರ ಈಗ ಅದು ಈ ಒಂದು ತಿಂಗಳೊಳಗೆ ಕೆಲಸ ಕೊಡ್ತೀರಿ ಇದಕ್ಕೆ ಚಾಲೆಂಜ್ ಸರ್ ಅದು ಒಟ್ಟು ಈ ಮೊದ್ಲಿಂಗ್ ನಾಲ್ಕು ವರ್ಷದ ಹಿಂದ ಅದು ಮೇನ್ ಇದು ರಿಂಗ್ ರೋಡಿಗೆ ಒಂದು ಸೇತುವೆ ಆಯ್ತಲ್ಲ ಮೇಲ್ ಸೇತುವೆ ಉಗ್ರ ರೋಡಿಗೆ ಬಟ್ ಅಲ್ಲಿ ಬಿಜಾಪುರ ಎಂಟ್ರಿನೇ ಒಂಥರ ನೀವು ಈ ಕಡೆಗೆ ಬರ್ಬೇಕು ವಜ್ರ ಹನುಮಾನ್ ರೈಲ್ವೆ ಗೇಟ್ ಕಡೆ ಬರ್ಬೇಕು ಅಂದ್ರೆ ಅಲ್ಲಿ ರೋಡೇ ಸರಿ ಇಲ್ಲ ಅಲ್ಲಿ ಏನು ಹೆವಿ ವೆಹಿಕಲ್ಗಳು ಈಚೆಗೆ ಪಾಸ್ ಆಕ್ ಆಗಲ್ಲ ಆ ಲೆವೆಲ್ ಆ ಆ ರೈಲ್ವೆ ಮೇಲ್ ಸೇತುವೆ ಕಟ್ಟಿದ್ದಾರೆ ಮಾಡ್ಬೇಕಂತ ರಿಂಗ್ ರೋಡಿಗೆ ಪ್ರಪೋಸಲ್ ಮಾಡೀನಿ ಈಗ ರಿಂಗ್ ರೋಡ್ ಆದ್ಮೇಲೆ ಬಹಳ ವೆಹಿಕಲ್ಗಳು ಬರುದೇ ಇಲ್ಲ ಸಿಟಾಗಿಲ್ಲ ಹೊರಗಿಂದ ಹೊರಗೆ ಹೋಗ್ಬಿಡ್ತಾರ ಅವರು ಈಗ ಸೋಲಾಪುರದಿಂದ ಅತ್ತಣಿಗೆ ಹೋಗ್ಬೇಕಾದ್ರೆ ಹ ಸಣ್ಣ ಸಣ್ಣ ವೆಹಿಕಲ್ಗಳು ನೋಡಣ ಅದು ನೋಡ್ರಿ ಮುನ್ಸಿಪಾಲಿಟಿ ಅವ್ರೆಜ್ ಬ್ರಿಡ್ಜ್ ಬ್ರಿಡ್ಜ್ ನಮ್ದು ಒಪ್ಕೋತೀನಿ ಬ್ರಿಡ್ಜ್ ಅದನ್ನ ರಿಪೇರಿ ಮಾಡಿಸ್ಲಕ್ ಹಚ್ಚಿದೆ ಒಂದು ಸ್ವಲ್ಪ ಏನೇನು ಮಾಡಿ ಸ್ವಲ್ಪ ಅದು ನೋಡ್ರಿ ಬೇಸಿಕಲಿ ತಪ್ಪಿಸುದ್ರ ಯಾರು ಟೆಂಡರ್ ಹಿಡಿದ್ರು ಬಿಟ್ಟು ಹೋದ್ರ ಪುಣ್ಯಾತ್ಮ ಇದು ಆಮೇಲೆ ಅದನ್ನ ಕಂಪ್ಲೀಟ್ ಮಾಡ್ಲಕ್ ಯಾರು ರಿಟೈರ್ ಪ್ರೊಫೆಸರ್ಗಳು ಕಂಪ್ಲೀಟ್ ಮಾಡ್ಲಕ್ ಅದನ್ನ ಎಲ್ಲ ರಿಟೈರ್ಡ್ ಪ್ರೊಫೆಸರ್ಗಳು ಹಚ್ಚಿ ಕಂಪ್ಲೀಟ್ ಮಾಡಿಸ್ಬೇಕಾದಂತ ಪರಿಸ್ಥಿತಿ ಗೊತ್ತವ ಓಡುವಾಗ ಕಾಂಟ್ರಾಕ್ಟರ್ ಹಿಡಿದವ ಇದು ಬಂದ ಬಹಳ ಅಡಚಣೆ ಆಗ ಆದ್ರೂ ಸರಿಪಡಿಸ್ಲಕ್ ಪ್ರಯತ್ನ ಮಾಡಿ ಗಣೇಶ್ ನಗರ್ ಹೇಳಿದ್ರೆ ಆರೋಪ ಎಲ್ಲಿಂದ ಗಣೇಶ್ ನಗರ್ ನೋಡ್ರಿ ಇಲ್ಲಿ ಆ ಇದು ಐತಲ್ಲ ಬಟ್ ನಿಮ್ ಟೋಲ್ ನಾಕ ಅದಲ್ಲ ಟೋಲ್ ನಾಕ ಅಲ್ಲಿಂದ ಇಲ್ಲಿ ನಮ್ಮ ಹೋಗಿ ಮನಗುಳ್ಳಿ ರೋಡ್ ಆಮೇಲೆ ಬೈಪಾಸ್ ಕೊಡ್ತೇವಲ್ಲ ರಿಂಗ್ ರೋಡ್ ಗೆ ಇದು ಬೈಪಾಸ್ ಕೂಡಂಗಿಲ್ಲ ಅಲ್ಲಿ ಮುಂದ್ರಿ ಗಣೇಶ್ ನಗರ್ ಅದು ಆ ಪೂರಾ ಈಗ ಆಫೀಸ್ ಘೋಷಣೆ ಗಾಡಿಗಳು ಬರೋದಿಲ್ಲ ನ್ಯಾಷನಲ್ ಆಗಿ ಹೋಗೋದು ಇಲ್ಲ ಅಲ್ಲಿ ಅಲ್ಲೇ ಆಗೋದ್ರಿ ಅದು ಪಕ್ಕ ರೇಂಗ್ ರೋಡಿಗೆ ಇನ್ನೊಂದು ಇದಾ ವಿಜಾಪುರಕ್ಕೆ ಬಹಳಷ್ಟು ಬಿಜಾಪುರದ ಪ್ರತಿಯೊಬ್ಬ ಒಬ್ಬ ಸಾಮಾನ್ಯ ಮಂತ್ರಡ್ಕೊಂಡೆ ಎಲ್ಲರೂ ಕೂಡ ಅಲ್ಲಿ ನಾವು ಕೋಲಾರಕ್ಕೆ ಹೋಗೋಂತ ಹೋಗ್ಬೇಕು ಹೋಗೋಂತ ರೋಡಿನಾಗ ಎಲ್ಲರೂ ಕಷ್ಟ ಅನುಭವಿಸು ಇಡೀ ಬಿಜಾಪುರ ಜನ ಜನಾಲ್ದ ಮತ್ತೆ ರಾಜ್ಯ ಹೋಗುವಂಥ ಅವ್ರಿಗೆ ಕೂಡ ಸಮಸ್ಯೆ ಆಗೈತಿ ನಿಜವಾಗಿ ನಮ್ಮ ಸಂಸಾರ ಕೊಟ್ಟಂತ ಕೂಡ ತಾಣದಲ್ಲ ಬಿಜಾಪುರ ಇರ್ಬೋದು ಈ ಭಾಗಕ್ಕೆ ಅದಕ್ಕೆ ತಾವು ದಯಮಾಡಿ ನಾಳೆ ಹೆಚ್ಚಿನ ಜನ ಬರುವಂಗೆ ನಾ ಎಲ್ಲ ನಮ್ಮ ಮುಖಾಂತರ ಬಿಜಾಪುರ ಜಿಲ್ಲೆ ಎಲ್ಲ ಜನರಿಗೆ ನಾವು ಮನವಿ ಮಾಡೋದು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರತ್ತೆ ಆಮೇಲೆ ನಾವು ಇನ್ನೊಂದು ಸಲ ಬಿಜಾಪುರದಲ್ಲಿ ಎಷ್ಟು ಅಂಡರ್ ಪಾಸ್ ಆಗ್ಯಾವ ಎಷ್ಟು ಆರೋಬೇ ಆಗ್ಯಾವ ಅಂದ್ರೆ ನಮ್ಮ ಲಚ್ಚಣ್ಣ ಭೀಮಾ ನದಿಯಿಂದ ಪೂರ್ತಿ ನಮ್ಮ ಏರಿಯಾವರೆಗೂ ಎಲ್ಲಿ ನಮ್ಮ ಇವರಿಗೂ ಎಷ್ಟೆಷ್ಟು ಆಗ್ಯಾವ ಆಮೇಲೆ ಆರೋಬಿಗಳು ರೈಲ್ವೆ ಬ್ರಿಡ್ಜ್ಗಳು ಎಲ್ಲನೂ ಕಂಬೈಂಡ್ ಆಗಿ ಒಂದು ಸಲ ನಾನು ನಿಮ್ಮನ್ನೆಲ್ಲ ಕರಿತೀನಿ ಕರೆದು ನಾನು ಹೇಳ್ತೀನಿ ಎಲ್ಲ ಒಟ್ಟು ಜಿಲ್ಲೆನಾಗ ನಾನು ಇಲ್ಲಿ ಬಂದ ಮೇಲೆ ಎಷ್ಟು ರೋಡ್ಗಳಾಗ್ಯಾವೆ ಬೆಂಗಳೂರಿಗೆ ಸೂಪರ್ ಫಾಸ್ಟ್ ರೈಲ್ ಬೇಕಿದೆ ನೋಡಿರಿ ಆಯ್ತು ನಾನು ನಾ ಭಾಳ ತಲೆ ಇಡ್ಸ್ಕೊಂಡಿದ್ದೀನಿ ಅದ್ರ ಸಲುವಾಗಿ ಸಮಸ್ಯೆ ಏನಾಗಿದೆ ಅಂದ್ರೆ ನಮ್ಮ ಏನು ಹೊಸ ಲೈನ್ ಆಗ್ಯಾದ ಈಗ ಬಿಜಾಪುರಿಗೆ ಸೆಕೆಂಡ್ ಲೈನು ಅದು ಇನ್ನೂ ಪೂರ್ತಿ ಸೆಟ್ಲ್ ಆಗಿಲ್ಲ ಅಂತ ಅದು ಸೆಟ್ಲ್ ಆಗಿದ್ರೆ ಅದಕ್ಕೇನು ಬಿಡಿಸ್ಲಕ್ಕೇನು ತೊಂದರೆ ಇಲ್ಲ ಆದರೆ ಅದು ಅದಕ್ಕಾಗಿ ಅದ್ರ ಸಲಹೆಗೆ ತೊಂದರೆ ಆಗ್ಲಕ್ಕ ನೋಡಿರಿ ಸ್ವಲ್ಪ ವೇಟ್ ಮಾಡಿರಿ ಅಂತ ಹೇಳಿದ್ರೆ ನಾನು ಆಯ್ತಪ್ಪ ಅಂತ ಹೇಳೋದು ಯಾಕಂದರೆ ನೋಡಿರಿ ಅದು ನೂರು ಇನ್ನೂರು ಕಿಲೋಮೀಟ್ರ್ ಹೋಗೋ ಗಾಡಿ ಏನರೇ ಏನರೇ ಹೆಚ್ಚು ಕಡಿಮೆ ಆದರೆ ಇದು ಜನರಿಗೆ ತೊಂದರೆ ಆಗ್ತದೆ ಅದ್ರ ಸಲುವಾಗಿ ಆಯ್ತಪ್ಪ ಇನ್ನೊಂದು ಸ್ವಲ್ಪ ದಿನ ತಟ್ಟಿ ಅಂತ ಹೇಳಿದೀನಿ ನಾನೇ ನಿಮ್ಮ ಸಚಿವರು ಇದ್ದಾರೆ ಆದಷ್ಟು ಹಂಡ್ರೆಡ್ ಪರ್ಸೆಂಟ್ ಆದರೂ ಆಗ್ತದ್ರಿ ಆದರೆ ಅದು ಸೆಟ್ಲ್ ಆಗ್ಬೇಕಲ್ಲ ಅವರು ಅವ್ರು ಆಯ್ತು ಪೂರ್ತಿ ನೀವು ಗಾಡಿ ಬಿಡ್ಬೋದು ಅಂದ್ರೆ ನಾ ಇಮಿಡಿಯೇಟ್ ಬಿಡಿಸ್ತೀನಿ ಅದಕ್ಕೆ ಅಡಚಣೆ ಇಲ್ಲ ಬಹಳ ಜನ ಎಮ್ ಎಲ್ ಎಕ್ ಅವ್ರಿಗೆ ಗೊತ್ತಿರೋದಿಲ್ಲ ಪುಣ್ಯವತ್ತರು ದಿನವನ್ನ ಸ್ಟೇಟ್ಮೆಂಟ್ ಕೊಡ್ತಾರೆ ಇಲ್ಲಿ ಮಹಾಭಾರತ ಆಗಬೇಕು ಯುದ್ಧ ನಡಿಬೇಕು ಆ ಟ್ರೈನ್ ಬರ್ಬೇಕು ವಸ್ತುಸ್ಥಿತಿ ಓಡಾಡ್ತಿರೋದೇ ಒಂದ್ ಎರಡ್ ಮೂರು ಇದ್ದಾವಲ್ಲ ಅವನಾರು ಬೇಗ ಹೋಗ್ತಾರೆ ವ್ಯವಸ್ಥೆ ಮಾಡಿಸ್ಕೋ ಸರ್ ಈಗ ಮೊದಲು ಬರೀ ಬರೀ ಮೂರ್ ನಾಲ್ಕಿದ್ದು ಇದ್ದು ಇವತ್ ಇಪ್ಪತ್ತೊಂದು ಟ್ರೈನ್ ಅಡ್ಡಾಡ್ತಾವ್ ಬಿಜಾಪುರ್ ಬೆಂಗಳೂರು ಹೋಗ್ರಿ ನೋಡ್ರಿ ಟ್ರೈನ್ಗಳು ಬಿಡುವತ್ ನಾವು ಹೇಳಿದೆವು ಆದ್ರೆ ಇನ್ನತನ ಬಿಟ್ಟಿಲ್ಲ ಇನ್ನೊಂದ್ಸಲ ದಿನ ನೋಡ್ತೇವೆ ಬಿಟ್ರ ಸರಿಯಲ್ಲ ಬಿಟ್ಟಿಲ್ಲ ಅಂದ್ರೆ ಒಂದ್ ದಿನ ಎಲ್ಲಾರು ಕೂಡ ಟ್ರೈನೇ ಬಂದ ಹತ್ತು ತಾಸೊಳಗ್ ಹೋಗ್ಬೇಕಂತ ಹುಡುಗ ನೋಡ್ರಿ ಹತ್ತು ತಾಸನಾಗ ಅಡಣೆ ಏನಂದ್ರೆ ನೋಡ್ರಿ ಇದ್ರ ಸಲುವಾಗೇನೆ ಗದಗ ಗದಗ್ ಬೈಪೈಸ್ ಮಾಡಿಸಿದೇವು ನಾನು ಮತ್ತು ಯುವ ತಲೆ ಉದಾಸಿ ಉದಾಸಿ ನಾನು ಅದನ್ನು ಮಾಡಿಸಿದೆವು ಆಮೇಲೆ ಹುಬ್ಬಳ್ಳಿ ಬೈಪಾಸು ರೀ ಹುಬ್ಬಳ್ಳಿಗೆ ಹೋಗುವಂಗಿಲ್ಲ ಬಿಜಾಪುರದಿಂದ ಗದಗ ಗದಗದಿಂದ ಹುಬ್ಬಳ್ಳಿ ಬೈಪಾಸ್ ಮಾಡ್ಕೊಂಡೆ ಹೊರಗಿಂದೆ ಹೋಗ್ಬೇಕು ಆ ರೀತಿ ಮಾಡೋದ ಆದರೆ ಪ್ರಾಬ್ಲಮ್ ಏನು ಮಾಡ್ಲಕತ್ತಾರಂದ್ರೆ ಅಲ್ಲಿ ವರ್ಕರ್ಸ್ ಏನದಾರಲ್ಲ ಗದಗಿನವರು ಗದಗನವರು ಅಲ್ಲಿ ತೊಂದರೆ ಮಾಡ್ಲಕತ್ತಾರ ಆಮೇಲೆ ಈ ಯಾರೋ ಜೋಶಿ ಆಮೇಲೆ ಇನ್ನೊಬ್ಬರು ಯಾರು ಅಂತಂದ್ರೆ ಇನ್ನೊಬ್ಬರು ಎಂ ಪಿ ಅವರು ಅವ್ರಿಗೆ ಕರ್ಕೊಂಡ್ ಬಂದ್ ಹೇಳ್ಸಂದ್ರ ನಾ ಕರ್ಕೊಂಡು ಹೋಗಿ ಹೇಳಿಸ್ತೀನಿ ನೋಡೋಣ ಒಂದೇ ಭಾರತ ಇದೆ ಸರ್ ಬಿಜಾಪುರ್ ಒಂದೇ ಭಾರತ ಎಷ್ಟು ಒಂದೇ ಭಾರತ ಇದೆ ಈಗ ಅವ್ರು ಕೇಳುದು ಸಾಯಿ ಭಾರತ ಕೇಳಿಲ್ಲ ಅವ್ರು ಆ ಹೇಳುದು ಒಂದೇ ಭಾರತದ ತಲೆಯಾಗಿ ಇಟ್ಕೊಂಡು ಹೇಳಿದ್ರಿ ಅದ್ರೊಳಗು ಟ್ರ್ಯಾಕ್ ಸರಿ ಆಗಿಲ್ಲ ಟ್ರ್ಯಾಕ್ ಆಗುತ್ತಾನ ಒಂದೇ ಭಾರತ ಬಿಡೋದಿಲ್ಲ ಯಾರು ಗೆಸ್ಟ್ಗಳು ಬರ್ದಿಲ್ಲ ನಾವೇ ನೋಡ್ಪ ನಾವು